ಹಾಯ್ ಫ್ರೆಂಡ್ಸ್, ನಾನಿವತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಒಗ್ಗರಣೆ ಕಡಿಮೆ ಮಾಡ್ಕೊಂಡಿದ್ದೆ ನಾನು, ನಮ್ಮ ಯಜಮಾನ್ರು ಊಟಕ್ಕೆ ಬರೋಲ್ಲ ಅಂತ. ಆದರೆ ಯಜಮಾನ್ರು ಫೋನ್ ಹಚ್ಚಿ ಹೇಳಿದರು ಊಟಕ್ಕೆ ಬರ್ತಾಯಿದ್ದೀನಿ ಅಂತ. ಹಾಗಾಗಿ ಚಿತ್ರಾನ್ನ ಮಾಡಿದೆ ಅರ್ಜೆಂಟಲ್ಲಿ, ಅವ್ರಿಗೆ ಹಾಕಿ ಕೊಡ್ತಾಯಿದ್ದೀನಿ. ಆಮೇಲೆ ಅವರು ಊಟ ಮಾಡಿ ಹೋದರು. ನಾ ಸ್ವಲ್ಪ ಬಜ್ಜಿ ಹಿಟ್ಟು ಉಳ್ದಿತ್ತದು, ಅದಕ್ಕೆ ನಾನು ಬಜ್ಜಿ ಮಾಡ್ತಾಯಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಡಲೆ ಹಿಟ್ಟು, ಸಾಲ್ಟ್, ಸ್ವಲ್ಪ ಸೋಡಾ ಹಾಕಿದ್ದೀನಿ, ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಕಲಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಹಾಕಿ ಕಲಿಸ್ತಾ ಇದ್ದೀನಿ. ಗ್ಯಾಸ್ ಮೇಲೆ ಹತ್ತಿ, ಗ್ಯಾಸ್ ಮೇಲೆ ಕಡಾಯಿ ಇಟ್ಟು ಎಣ್ಣೆ ಹಾಕಿದೆ. ಈ ಬಜ್ಜಿ ಹಿಟ್ಟು ಬಿಡ್ತಾ ಇದ್ದೀನಿ. ಈಗ ತಿರುವಿ ಹಾಕ್ತಾ ಇದ್ದೀನಿ. ಈಗ ಬ್ರೌನ್ ಕಲರ್ ಬಂದಿದೆ ಇದು. ಈಗ ತೆಗಿತಾ ಇದ್ದೀನಿ ಒಂದು ಬಜ್ಜಿ. ಮತ್ತು ಎರಡನೇ ಸರಿ ಹಾಕ್ತಾ ಇದ್ದೀನಿ. ತಿರುಗ್ತಾ ಇದ್ದೀನಿ. ಇದು ಬ್ರೌನ್ ಕಲರ್ ಬಂದಿದೆ, ಈಗ ತೆಗಿತಾ ಇದ್ದೀನಿ. ಈಗ ಮಧ್ಯಾಹ್ನ ಊಟಕ್ಕೆ ಚಿತ್ರಾನ್ನ ಮತ್ತು ಬಜ್ಜಿ ಮಾಡಿದ್ದೆ. Thank you for watching.